ಓಂ ನಮಃ ಶಿವಾಯ, ಓಂ ಶ್ರೀ ಸರಸ್ವತೈ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚಾಗಲು ಮತ್ತು ಓದಿದ್ದು ನೆನಪಲ್ಲಿ ಇರಲು ಜ್ಞಾಪಕ ಶಕ್ತಿಗೆ ಇದು ಒಳ್ಳೆಯ ಮಂತ್ರ ಅಂತಲೇ ಹೇಳಬಹುದು. ಮೊದಲು ಅಮ್ಮಂದಿರು ಹೇಳಿಕೊಡಿ, ಆಮೇಲೆ ಹೇಗೂ ಅವರು ಮುಂದೆ ಕಲೀತಾರೆ ಅದನ್ನು. ಸುಲಭವಾಗಿದೆ. ಹಿಂದೆ ತುಂಬ ಒಂದು ತಿಂಗಳುಗಳ ಹಿಂದೆ ಹಾಕಿದ್ದೆ ಒಂದು ಮಂತ್ರ, ಪ್ರಶ್ನೆ ಬಂದಿತ್ತು. ಆಮೇಲೇನು ತುಂಬ ಸುಮಾರು ಮಂದಿ ಪ್ರಶ್ನೆ ಕೇಳಿದ್ದು, ಮಕ್ಕಳಿಗೆ ಓದಿದ್ದನ್ನು ನೆನಪಲ್ಲಿ ಇಟ್ಟು ಇಡುವಾಗೆ ಯಾವುದಾದ್ರೂ ಮಂತ್ರ ಇದ್ದರೆ ಹೇಳಿ ಅಂತ. ಅಂದರೆ ಹೊಸ ಸಬ್ಸ್ಕ್ರೈಬರ್ ಇರ್ತಾರಲ್ವ, ಅವ್ರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೆ ಒಂದು ಮಂತ್ರವನ್ನು ಹಾಕ್ತೇನೆ. ಖಂಡಿತವಾಗ್ಲೂ ಇದು ತುಂಬಾ ಪರಿಣಾಮಕಾರಿ, ತುಂಬಾ ಉಪಯುಕ್ತ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು ಅಂದರೆ ಸ್ಪಷ್ಟವಾಗಿ ಕರೆಕ್ಟಾಗಿ ಸಮಸ್ಯೆನ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದ್ರೂ ನನ್ನ ಚಾನಲ್ ಮುಖಾಂತರ ಅದರ ಬಗ್ಗೆ ಹೇಳಿ, ನಾನು ಖಂಡಿತವಾಗ್ಲೂ ಮಾಡ್ತೇನೆ. ಹಾಗೆಯೇ ನಿಮ್ಮ ಸಮಸ್ಯೆನ ಬರೆದು ಕಳಿಸುವಾಗ ಮಾತ್ರ ಅರ್ಥ ಆಗುವಾಗೆ ಇದ್ದರೆ ಒಳ್ಳೆಯದು. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವ ಲೇಟ್ ಆಗೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ಒಂದು ಮಂತ್ರ ಈ ಒಂದು ಮಂತ್ರ ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ತುಂಬಾ ಒಂದು ಮಕ್ಕಳಿಗೆ, ಓದುವ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗಲು, ಓದಿದ್ದು ಮನಸ್ಸಲ್ಲಿ ಇರಲು ಇದು ತುಂಬಾ ಒಳ್ಳೆಯದು. ತಾಯಂದಿರು ಹೇಳ್ಕೊಡ್ಬೋದು, ಆಮೇಲೆ ಅದು ಹಾಗೆ ಬರುತ್ತೆ. ಒಂಬತ್ತು ಅಥವಾ ಇಪ್ಪತ್ತೊಂದು ಅಥವಾ ನೂರ ಎಂಟು, ಅದಕ್ಕಿಂತ ಒಂಬತ್ತು ಇಪ್ಪತ್ತೊಂದು ಸಾಕು ಮಕ್ಕಳಿಗೆ. ದಿನಾಲೂ ಇದನ್ನು ಬೆಳಗಿನ ಹೊತ್ತಿನಲ್ಲಿ ಅವರಿಗೆ ಮಾಡಿಸಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಪಾಪ ಕೆಲವರು ಮಕ್ಕಳಿಗೆ ಓದಿರ್ತಾರೆ, ಆಮೇಲೆ ಎಕ್ಸಾಮ್ ಹಾಲಲ್ಲಿ ಎಲ್ಲ ಮರೆತು ಹೋಗುತ್ತೆ. ಆ ಥರ ಆಗದಾಗೆ ಈ ಒಂದು ಮಂತ್ರ ಅಂದರೆ ಆದಷ್ಟು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡಿಸಲಿ ಮಾಡಲಿಕ್ಕೆ ಹೇಳಿ, ಖಂಡಿತ ಒಳ್ಳೆಯದಾಗುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೇನೆ ಈ ಮಂತ್ರ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದನ್ನು ಹೇಳಿ ತುಂಬಾ ಒಳ್ಳೆಯದಂದರೆ ಈಗಾಗಲೇ ನಾನು ಒಂದು ಮಂತ್ರ ಹಾಕಿದ್ದೇನೆ, ತುಂಬಾ ಒಳ್ಳೆಯದಾಗಿರುತ್ತೆ ಈ ಒಂದು. ಅಂದರೆ ಮಕ್ಕಳಿಗೆ ಓದಿದ್ದನ್ನು ನೆನಪಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಆಗಲಿ, ಜ್ಞಾಪಕ ಶಕ್ತಿಗೆ ಈ ಮಂತ್ರ ತುಂಬಾ ಉಪಯುಕ್ತ ಅಂತಲೇ ಹೇಳ್ಬೋದು. ತುಂಬಾ ಸುಲಭವಾಗಿ ಸುಲಭವಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಳ್ತೇನೆ, ಇದನ್ನು ಹಾಕ್ತೇನೆ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಮಾಡಿಸಿ ಮಕ್ಕಳಿಂದ. ಫಸ್ಟಿಗೆ ನೀವು ಹೇಳಿಕೊಡಿ, ಆಮೇಲೆ ಅದು ಹಾಗೆ ಬಂದುಬಿಡುತ್ತೆ.
ಅಂದರೆ ತುಂಬ ಪ್ರಶ್ನೆ ಹಿಂದೆ ತುಂಬ ಪ್ರಶ್ನೆ ಬರ್ತಾಯಿತ್ತು, ಅದರ ಬಗ್ಗೆ ನನಗೆ ಆವಾಗ ಮರ್ತೋಗಿತ್ತು, ಈಗ ಹಾಕ್ತಾ ಇದ್ದೇನೆ. ಇದನ್ನು ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆದರೆ ಮಕ್ಕಳಿಗೆ ಆದಷ್ಟು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಮಾಡಲಿಕ್ಕೆ ಹೇಳಿ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಇದನ್ನೆಲ್ಲ ಪಾಲಿಸಿದರೆ ಮಾತ್ರ ಒಂದು ಮಂತ್ರ ಏನು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಧನ್ಯವಾದಗಳು.